So introduction of the C program. So introduction of the C ಪ್ರೋಗ್ರಾಮಲ್ಲಿ history of C program ಅಂತ ಬರುತ್ತೆ. What is the history of C program? C ಪ್ರೋಗ್ರಾಮನ್ನು ಯಾರು ಕಂಡುಹಿಡಿದ್ರು, ಯಾವಾಗ ಕಂಡುಹಿಡಿದ್ರು? Okay, I have written here it is a general purpose programming language developed by Dennis Ritchie in nineteen seventy two at Bell Laboratories of U S A. ಇದು ಒಂದು general purpose programming language. What you mean by general purpose programming language? ಈ ಸಿ ಪ್ರೋಗ್ರಾಮಿಂಗನ್ನು ಯಾವ ವ್ಯಕ್ತಿ ಆದರೂ ಕಲಿಬಹುದು. ಸ್ಟೂಡೆಂಟ್ ಇರ್ಬೋದು, ಲೆಕ್ಚರರ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಅಥವಾ any stream of a student like commerce, arts, science, any stream of a student, any teacher can learn this C program. That is why it is called as general purpose programming language. ಯಾರು ಇದನ್ನು, ಈ ಸಿ ಪ್ರೋಗ್ರಾಮಿಂಗನ್ನು ಯಾರು ಕಂಡುಹಿಡಿದ್ರು? ಈ ಸಿ ಪ್ರೋಗ್ರಾಮಿಂಗ್ ಕಂಡುಹಿಡಿದಂಥ ವ್ಯಕ್ತಿ Dennis Ritchie. Nineteen seventy two ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ Bell Laboratories of U S A, ಅಮೇರಿಕಾದಲ್ಲಿ ಒಂದು ರಿಸರ್ಚ್ ಸೆಂಟರ್ ಇದೆ ಬೆಲ್ ಲ್ಯಾಬ್ರೋಟರೀಸ್ ಅಂತಂದ್ಬಿಟ್ಟು, ಅಲ್ಲೇ ಡೆನಿಸ್ ರಿಚಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ಕಂಡುಹಿಡಿದರು. ಇದಕ್ಕಿಂತ ಮೊದಲು it is derived from earlier two languages like B C P L and B language ಅಂತ ಬರೆದಿದ್ದೀನಿ. ಇದಕ್ಕಿಂತ ಮೊದಲು there were two programming languages, B language and B C P L language. ಅಂದರೆ ಬಿ ಲ್ಯಾಂಗ್ವೇಜ್ ಮತ್ತು ಬಿ ಸಿ ಪಿ ಎಲ್ ಲ್ಯಾಂಗ್ವೇಜನ್ನು ಡೆನಿಸ್ ರಿಚಿ ಅವರು ಕಲಿತು ಅದಾದಮೇಲೆ ಇನ್ನೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ಡೆವಲಪ್ ಮಾಡಿದರು. ಅದಕ್ಕೆ ಅವ್ರ ಹೆಸರಿಟ್ಟರು ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ. ಸೊ ಇದಾದಮೇಲೆ Features of C programming. Why C programming is so popular? ಯಾಕೆ ಈ ಸಿ ಪ್ರೋಗ್ರಾಮಿಂಗ್ ಸಾಕಷ್ಟು ಪಾಪ್ಯುಲರ್ ಇದೆ? ಐವತ್ತು ವರ್ಷ ನಂತರ ಅಥವಾ ನಲವತ್ತು ವರ್ಷ ನಂತರ ನಾವು ಈ ಸಿ ಪ್ರೋಗ್ರಾಮಿಂಗನ್ನು ಇವತ್ತಿಗಾದರೂ ಕಲಿತಾ ಇದ್ದೀವಿ. What are the features of the C programming? So C programming, it is a general purpose programming language ಅಂತ ಆಲ್ರೆಡಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. It is a structured programming language. What you mean by structured programming language? ಯಾವುದೇ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗೆ ಒಂದು ಸ್ಟ್ರಕ್ಚರ್ ಅಂತಿರುತ್ತೆ, ಒಂದು ಶೇಪ್ ಅಂತಿರುತ್ತೆ. ಆ ಸ್ಟ್ರಕ್ಚರನ್ನು ಬಳಸ್ಕೊಂಡು ಅದೇ ಥರ ನಾವು ಸಿ ಪ್ರೋಗ್ರಾಮಿಂಗನ್ನು ಬರಿಬೇಕಾಗತ್ತೆ. ಹೀಗಾಗಿ ಯಾವುದೇ ಸಾಫ್ಟ್ವೇರ್ ಇಂಜಿನಿಯರ್ ಬರೆದಂಥ ಸಿ ಪ್ರೋಗ್ರಾಮನ್ನು ಇನ್ನೊಬ್ಬರು ಸಾಫ್ಟ್ವೇರ್ ಇಂಜಿನಿಯರು ಈಸಿಯಾಗಿ ಕಲಿಬಹುದು ಅಥವಾ ತಿಳ್ಕೋಬಹುದು ಅಂತ ಹೇಳ್ತೀವಿ. ಸೊ ಅದಾದಮೇಲೆ it has a rich set of operators like plus, minus, into, divided by, and, or, not. Rich set of operators ಅಂದರೆ ಏನು? ಸಿ ಪ್ರೋಗ್ರಾಮಿಂಗಲ್ಲಿ ನಾವು ಅಡಿಷನ್ ಮಾಡ್ಬೋದಾ, ಮಲ್ಟಿಪ್ಲಿಕೇಶನ್ ಮಾಡಬಹುದಾ, ಡಿವಿಷನ್ ಮಾಡಬಹುದಾ, logic operators and, or, not ಇವನ್ನೆಲ್ಲ ಯೂಸ್ ಮಾಡ್ಬೋದಾ ಅನ್ನುವಂಥ ಸಾಕಷ್ಟು ಕ್ವಶನ್ಸ್ಗಳು ಸ್ಟೂಡೆಂಟ್ಸಲ್ಲಿರುತ್ತೆ. ಎಲ್ಲ ಆಪ್ರೇಟರ್ಸನ್ನು ನಾವು ಸಿ ಪ್ರೋಗ್ರಾಮಿಂಗ್ ಒಳಗಡೆ ಬಳಸ್ಕೊಂಡು ನಾವು ಯಾವುದೇ ಆದಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡಬಹುದು. That is why it is a powerful feature of C programming language. ಅದಲ್ಲದೆ it has a rich set of data types. ಇದರ ಬಗ್ಗೆ ನಾನು ಡೀಟೇಲ್ ಒಳಗಡೆ ಮಾತಾಡ್ತೀನಿ. ಡೇಟಾ ಟೈಪ್ಸ್ ಅಂದರೆ ಇಂಟೀಜರ್, ಫ್ಲೋಟ್, ಕ್ಯಾರ್, ಡಬಲ್, ಹೀಗೆ ನಾವು ಡೇಟಾ ಟೈಪನ್ನು ಮೆನ್ಷನ್ ಮಾಡ್ತೀವಿ. ಯಾವುದೇ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕಂದ್ರೆ ನಾವು ಇಂಟೀಜರ್ ಅಥವಾ ಫ್ರ್ಯಾಕ್ಷನ್ಸ್ ಅಥವಾ ಕ್ಯಾರೆಕ್ಟರ್ಸನ್ನು ಬಳಸ್ಕೊಂಡು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತೀವಿ. ಯಾವುದೇ ಥರದ ಒಂದು ಡೇಟಾ ಟೈಪನ್ನು ನಾವು ಸಿ ಪ್ರೋಗ್ರಾಮಿಂಗ್ ಒಳಗಡೆ ಬಳಸಬಹುದು ಅನ್ನೋದು ಒಂದು ಫೀಚರ್ಸ್ ಆಫ್ ಸಿ ಪ್ರೋಗ್ರಾಮ್. ಅದಲ್ಲದೆ it is high level language. ಬಹಳಷ್ಟು ಮಂದಿಗೆ ಹೆಚ್ ಎಲ್ ಎಲ್ ಅಂದರೆ ಗೊತ್ತಿರಲ್ಲ.
ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಒಳಗಡೆ long form of H L L, long form of M L L ಅಂತ ಕೇಳ್ತಾರೆ. ಹೆಚ್ ಎಲ್ ಎಲ್ ಅಂದರೆ high level language, M L L ಅಂದರೆ machine level language. High level language C program ಒಂದು ಹೈ ಲೆವೆಲ್ ಲ್ಯಾಂಗ್ವೇಜ್ ಇರೋದ್ರಿಂದ ಇದು ಈಸಿಯಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು, ಈಸಿಯಾಗಿ ನಾವು ಮ್ಯಾನಿಪುಲೇಟ್ ಮಾಡ್ಕೋಬೋದು, ಈಸಿಯಾಗಿ ನಾವು ರಿ ಬರೀಬಹುದು. Correct? So high level language ಅಂದರೆ ಏನು ಅಂತ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಇರುತ್ತೆ. ಇಂಗ್ಲೀಷ್ ಲೈಕ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. It is English like language, ನೋಡೋಕೆ ಇಂಗ್ಲೀಷ್ ಥರನೇ ಇರುತ್ತೆ. ಹೀಗಾಗಿ ನಾವು ಅದನ್ನು ಈಸಿಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಅದಲ್ಲದೆ it is a portable. Portable ಅಂದರೆ ಏನು? C program is a very small software. ಒಂದು ಕಂಪ್ಯೂಟರಿಂದ ಇನ್ನೊಂದು ಕಂಪ್ಯೂಟರ್ಗೆ ನಾವು ಈಸಿಯಾಗಿ ಸಿ ಪ್ರೋಗ್ರಾಮನ್ನು ಮೂವ್ ಮಾಡಬಹುದು, ಅದನ್ನು ಅಲ್ಲಿ ಕೂಡ ಎಕ್ಸಿಕ್ಯೂಟ್ ಮಾಡಬಹುದು, ಕಂಪೈಲ್ ಮಾಡಬಹುದು. ಸೊ ಈ ಥರ ಒಂದು ಕೆಲವೊಂದು ಫೀಚರ್ಸ್ ಇರೋದ್ರಿಂದ ಸಿ ಪ್ರೋಗ್ರಾಮಿಂಗ್ ಬಹಳ ಬಹಳ ಪಾಪ್ಯುಲರ್ ಆಗಿದೆ. ಸೊ ಅದಲ್ಲದೆ it is use to develop both application software and system software. Software ಅಂದರೆ ಏನು ಅಂತ ಡಿಸ್ಕಸ್ ಮಾಡಿರ್ತೀರಾ. ಸಾಫ್ಟ್ವೇರಲ್ಲಿ ಎರಡು ಟೈಪ್ ಸಾಫ್ಟ್ವೇರ್ ಇರುತ್ತೆ, system software and application software. System software, application software, ಎಲ್ಲ ಥರದ ಸಾಫ್ಟ್ವೇರ್ಸನ್ನು ನಾವು ಸಿ ಪ್ರೋಗ್ರಾಮಿಂಗ್ ಕಲಿತಾದ್ಮೇಲೆ ನಾವು ಇದನ್ನು ಬಳಸ್ಕೊಂಡು ಡೆವಲಪ್ ಮಾಡ್ಬೋದು. So these are the very powerful features of C programming. Okay, let us go to the next. C uses compiler as its translator. Now what you mean by compiler as its translator? ಯಾವುದೇ ಒಂದು ಪ್ರೋಗ್ರಾಮನ್ನು ನಾವು ಬರೆದಿದ್ದು ಹೈ ಲೆವೆಲ್ ಲ್ಯಾಂಗ್ವೇಜಲ್ಲಿ, ಅಂದರೆ ಇಂಗ್ಲೀಷ್ ಲೈಕ್ ಲ್ಯಾಂಗ್ವೇಜಲ್ಲಿ, ಬಟ್ ಮಷೀನ್ಗೆ ಅದು ಅರ್ಥ ಆಗಲ್ಲ. ಅದನ್ನು ಮಷೀನ್ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡೋಕ್ಕೆ ನಮಗೆ ಟ್ರಾನ್ಸ್ಲೇಟರ್ಸ್ ಬೇಕಾಗತ್ತಾರೆ. There are so many translators are there in the software world. In C programming we are using one of the fastest translator called compiler. ಮತ್ತು ಇದು ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗಡೆ ಕೂಡ ಕೇಳ್ತಾರೆ, what type of translators we are using in the C program. At that time ನೀವೇನು ಬರಿಬೇಕು? Compiler. We are using a compiler as a translator in the C program ಅಂತ ಬರಿಬೇಕಾಗತ್ತೆ. So this is all about your features of C programming, students. Thank you very much.